ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ ಅಂತ ಆಪ್ತ ಮಿತ್ರರ best 5 movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ದ್ವಾರಕೀಶ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ವಿಷ್ಣುನ ನಾನು ದೂರ ಮಾಡ್ಕೋಬಾರ್ದಿತ್ತು, ವಿಷ್ಣು ನನ್ನ ಜೊತೆ ಇದ್ದಿದ್ರೆ ಇನ್ನೂ ಅನೇಕ ಅದ್ಭುತ ಸಿನಿಮಾಗಳನ್ನ ನಾನು ಮಾಡ್ತಿದ್ದೆ ಅಂತ ನೊಂದ್ಕೊಂಡು ಹೇಳ್ತಾರೆ. ವಿಷ್ಣು ಇಲ್ಲದೆ ಈ ದ್ವಾರಕಿ ಇಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ. ಅಂತ ಸ್ನೇಹಿತರ 5 ಮೂವೀಸ್. ನಂಬರ್ 5 ಕಿಟ್ಟು ಪುಟ್ಟು. 1977ರಲ್ಲಿ ತೆರೆ ಕಂಡಂತ cinema. CV Rajendran sir direction, Dwarakish sir produce ಮಾಡಿದಂತ ಸಿನಿಮಾ. ಕಿಟ್ಟು ಪುಟ್ಟು ಇಬ್ಬರು ಶ್ರೀಮಂತ ಮನೆಯ ಹುಡುಗರು. ಅವರಿಬ್ಬರು ಡಿಟೆಕ್ಟಿವ್ ಆಫೀಸರ್ ಆಗ್ಬೇಕು ಅಂತ ಹೊರಡ್ತಾರೆ. ಆ ಡಿಟೆಕ್ಟಿವ್ ಕೆಲಸ ಅವರನ್ನ ಯಾವ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ ಅಂದ್ರೆ ಪುಟ್ಟುನ ಕಿಡ್ನಾಪ್ ಆಗುವಂತ ಹಂತಕ್ಕೆ ತಲುಪುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಸಾಂಗ್ಸ್, ಕಾಮಿಡಿ, ಸಸ್ಪೆನ್ಸ್ ಎಲ್ಲ ಚಮತ್ಕಾರ ಮಾಡುವಂತ ಸಿನಿಮಾ. ನೆಕ್ಸ್ಟ್ ನಂಬರ್ 4 ಕಿಲಾಡಿಗಳು. 1994ರಲ್ಲಿ ತೆರೆ ಕಂಡ ಸಿನಿಮಾ. ದ್ವಾರಕಿ ಸರ್ ಡೈರೆಕ್ಷನ್ ಮಾಡಿದಂತ cinema. Vishnu sir, Dwaraki sir ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡಂತ ಸಿನಿಮಾ. ಹರಿ ಮತ್ತು ಕೃಷ್ಣ ಇಬ್ಬರು ಮುಗ್ಧ ಹುಡುಗರು. ಅವರ ಇನ್ನೋಸೆನ್ಸ್ ನೋಡಿ ಅವರ ಅಂಕಲ್ ಅವರಿಬ್ಬರನ್ನು ಸಾಯಿಸೋಕೆ ಪ್ರಯತ್ನ ಪಡ್ತಾರೆ, ಅದು ಅವರ ಆಸ್ತಿಗೋಸ್ಕರ. ಈ ವಿಷಯ ತಿಳಿದ ಲಾಯರ್ ಹರಿ ಮತ್ತು ಕೃಷ್ಣನ ಕಾಪಾಡೋ ಸಲುವಾಗಿ ಅವರದೇ ರೂಪ ಹೋಲುವಂತ ಇನ್ನಿಬ್ಬರು ಕಿಟು ಪುಟ್ಟು ಅವರನ್ನು ಕರ್ಕೊಂಡು ಬರ್ತಾರೆ. ಮುಂದೆ ಕಿಟು ಪುಟ್ಟು ಏನ್ ಮಾಡ್ತಾರೆ, ಹರಿ ಮತ್ತೆ ಕೃಷ್ಣನ ಹೇಗ್ ಕಾಪಾಡ್ತಾರೆ ಅನ್ನೋದೇ ಸಿನಿಮಾ. ಇಬ್ಬರು ದ್ವಿಪಾತ್ರದಲ್ಲಿ ಅದ್ಭುತವಾಗಿ ಮತ್ತೆ ಅಮೋಘವಾಗಿ ನಟಿಸಿದ್ದಾರೆ. ನೆಕ್ಸ್ಟ್ ನಂಬರ್ 3 ಕಳ್ಳ ಕುಳ್ಳ. 1975ರಲ್ಲಿ ತೆರೆ ಕಂಡಂತ cinema. Vishnu sir, Dwaraki sir, Prabhakar sir, Vajramuni sir, Thoogudeep Srinivas sir, ಇನ್ನೂ ಅನೇಕ ಕಲಾವಿದರು ಅಭಿನಯಿಸಿದ ಸಿನಿಮಾ ಇದು. ಲೀಲಾವತಿ ಅಮ್ಮ ತಾಯಿ ಪಾತ್ರದಲ್ಲಿ ಕಾಣಿಸ್ಕೋತಾರೆ. ಮಹೇಶ್ ಒಬ್ಬ ಕಳ್ಳ. ಅವನು ಒಂದು ಶ್ರೀಮಂತ ಹುಡುಗಿನ ಕಾಪಾಡ್ತಾನೆ. ಅವಳಿಗೆ ಮಹೇಶ್ ಮೇಲೆ ಪ್ರೀತಿ ಆಗುತ್ತೆ. ಆದ್ರೆ ಮಹೇಶನಿಗೆ ತನ್ನ ಕಳ್ತನ ಬಿಡೋಕೆ ಆಗ್ತಾ ಇರಲ್ಲ. ಈ ಕಳ್ಳ ಕುಳ್ಳ ಜಿಗಲ್ ಬಂದಿ ಸಖತ್ ಮಜಾ ಕೊಡುತ್ತೆ. ಜೊತೆಗೆ ಕಳ್ಳ ಕುಳ್ಳ ಒಂದಾಗ್ತಾರ, ಮುಂದೆ ಏನ್ ಮಾಡ್ತಾರೆ, ಅವ್ರ ತಾಯಿ ಅವ್ರಿಗೆ ಸಿಗ್ತಾರ ಅನ್ನೋದೇ ಸಿನಿಮಾ. ಈ ಸಿನಿಮಾನ ಹಿಂದಿಯಲ್ಲಿ, ತೆಲುಗು ಮತ್ತೆ ಮಲಯಾಳಂನಲ್ಲಿ ಡಬ್ ಮಾಡಲಾಯಿತು. ಅಂತ ಅದ್ಭುತ ಕನ್ನಡ ಸಿನಿಮಾ ಇದು. ನೆಕ್ಸ್ಟ್ ನಂಬರ್ 2 ಗುರು ಶಿಷ್ಯರು. 1981ರಲ್ಲಿ ತೆರೆ ಕಂಡ cinema. HR Bhargav sir direction ಮತ್ತೆ ದ್ವಾರಕಿ ಸರ್ ಪ್ರೊಡ್ಯೂಸ್ ಮಾಡಿದಂತ ಸಿನಿಮಾ. ಒಬ್ಬ ಗುರು ಅವನ 7 ಶಿಷ್ಯರು ದೇವದೂತರ ಮದುವೆ ಆಗುವವರೆಗೂ ಮೂರ್ಖರಾಗಿರುವಂತೆ ದೇವತೆಗಳಿಂದ ಶಾಪಗ್ರಸ್ತರಾಗಿರುತ್ತಾರೆ. ಆ ಶಿಷ್ಯರು ಮಾಡುವಂತ ಮೂರ್ಖತನ ನಮ್ಮಲ್ಲಿ ನಗು ತರಿಸುತ್ತೆ. ಆ 7 ಪಾತ್ರನೂ ಪ್ರತಿಯೊಂದು ಪಾತ್ರಕ್ಕೂ ಜೀವ ತುಂಬಿದರೆ ಅಂದ್ರೆ ತಪ್ಪಾಗಲಾರದು. ಮಹಾರಾಜನ ಪಾತ್ರದಲ್ಲಿ ವಿಷ್ಣು ಸರ್ ನಟನೆ ಅಮೋಘ. ಇನ್ನ ಆ ಶಿಷ್ಯರು ಶಾಪದಿಂದ ವಿಮೋಚನೆ ಆಗ್ತಾರ ಅನ್ನೋದೇ ಸಿನಿಮಾ. ಒಂಥರ ನಗುವಿನ ಹಬ್ಬ.
ಈ ಸಿನಿಮಾ. ನೆಕ್ಸ್ಟ್ ನಂಬರ್ 1, ಸಿಂಗಾಪುರದಲ್ಲಿ ರಾಜ ಕುಳ್ಳ. 1978ರಲ್ಲಿ ತೆರೆಕಂಡ ಸಿನಿಮಾ ಇದು. ಫಾರಿನ್ ಕಂಟ್ರಿಯಲ್ಲಿ ಚಿತ್ರೀಕರಣ ಮಾಡಿದಂತ ಮೊದಲ ಕನ್ನಡ ಸಿನಿಮಾ. ಜೊತೆಗೆ ಬೆಳಗಾವಿಯಲ್ಲಿ 200 ಡೇಸ್ ಕಂಪ್ಲೀಟ್ ಮಾಡಿದಂತ ಮೊದಲ ಕನ್ನಡ ಸಿನಿಮಾ. ರಾಜ ಅಂದ್ರೆ ವಿಷ್ಣು ಸರ್. ರಾಜನ ತಂದೆ ವಿದೇಶದಲ್ಲಿ ಬಿಸ್ನೆಸ್ ಮಾಡುವ ಸಲುವಾಗಿ ತನ್ನ ಗರ್ಭಿಣಿ ಹೆಂಡತಿಯನ್ನು ಬಿಟ್ಟು ಜೂನಿ ಜೊತೆ ಸಿಂಗಾಪುರಕ್ಕೆ ಹೋಗ್ತಾನೆ. ಜೂನಿ ವಜ್ರಗಳ ಕಳ್ಳ ಸಾಗಾಣಿಕೆ ಮತ್ತು ಹಲವು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿರ್ತಾನೆ. ಭಾರತ ಮತ್ತು ಸಿಂಗಾಪುರದ ಪೊಲೀಸ್ಗೆ ಬೇಕಾಗಿರುವ ಕಳ್ಳನಾಗಿರ್ತಾನೆ. ಈ ವಿಷಯ ರಾಜನ ತಂದೆಗೆ ಗೊತ್ತಿರಲ್ಲ. ವೇಣುಗೋಪಾಲ್ ಅಂದ್ರೆ ದ್ವಾರ್ಕಿ ಸರ್ ಒಬ್ಬ ಡಿಟೆಕ್ಟಿವ್ ಆಫೀಸರ್. ರಾಜನಿಗೆ ವೇಣುಗೋಪಾಲ್ ಪರಿಚಯವಾಗುತ್ತೆ. ಆದ್ರೆ ಅವನು ಡಿಟೆಕ್ಟಿವ್ ಆಫೀಸರ್ ಅಂತ ಗೊತ್ತಿರಲ್ಲ. ಆಮೇಲೆ ಇಬ್ಬರು ಸಿಂಗಾಪುರಕ್ಕೆ ಹೋಗ್ತಾರೆ. ರಾಜನಿಗೆ ಅವರ ತಂದೆ ಸಿಗ್ತಾರ, ವೇಣುಗೋಪಾಲ್ ಜೂನಿನ ಕಂಡಿಡಿತಾರ, ಮುಂದೆ ಏನ್ ಮಾಡ್ತಾರೆ ಅನ್ನೋದೇ ಸಿನಿಮಾ. ಇದಿಷ್ಟು ನಮ್ಮ ವಿಷ್ಣು ಸರ್ ಮತ್ತೆ ದ್ವಾರ್ಕಿ ಸರ್ ಬೆಸ್ಟ್ 5 ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.